ಡಿಲೀಟ್ ಮಾಡ್ಕೋಬೇಕು ಒಂದ್ ಸ್ವಲ್ಪ.
ಇವಾಗ ಖಾರ
ಈ ಹೂವ ಮಲ್ಲಿಗೆ ಹೂವು ನಮ್ಮ. How much?
90.
ಈಗ ಟೈಮ್ ಬಂದು 5:45. ಫಸ್ಟ್ ಲೊಕೇಶನಿಗೆ ರೆಡಿಯಾಗಿ ಹೋಗ್ತಿದೀವಿ.
ಬೇಲೆ ಸ್ಟಡಿ ಇಲ್ಲ ಇಲ್ಲ ಇಲ್ಲ.
ಅಣ್ಣ, ಸೇಫಾಗಿ ಹೋಗಿ ಬನ್ನಿ. Bye bye, all the best. Post ಚೆನ್ನಾಗಿ ಕೊಡಿ.
ಈ ಕಡೆ ಈ ಕಡೆ ಎರಡು
ಯೂಟ್ಯೂಬರ್
ಇವರು ಒಬ್ರು ವಿಡಿಯೋ ಮಾಡ್ತಾವ್ರೆ, ನಾವು ಒಬ್ರು ವಿಡಿಯೋ.
ಕ್ಯಾಮ್ರಾ.
ನೋಡಿ, ವಿಡಿಯೋ ಮಾಡೋರು ವಿಡಿಯೋ ಮಾಡೋರ್ಗೆ ಮಾತ್ರ ಸಪೋರ್ಟ್ ಮಾಡಿದ್ದಕ್ಕೆ ನಾವಿವಾಗ ಬೋಟ್ ಹತ್ತೋ ಥರ ಆಗಿದೆ. Thanks ಅಣ್ಣ.
ಇರ್ಲಿ ಇರ್ಲಿ.
ಪರ್ಸ್ಗಳ ಕಷ್ಟ ನೋಡಿ ಪಾಪ. ನಾವು ಬೋಟಲ್ಲಿ ಕೂತು ಒದ್ದೆ ಆಗಿರೋದಕ್ಕೆ ಕಷ್ಟ ಅಂತಿದ್ದೀವಿ. ಅವ್ರು ನೋಡಿ ಕೆಳ ಹೆಂಗಿತ್ತು.
ಬಾ, ಈ ಮುಖದ ಹತ್ರ ಬಂದ್ಬಿಟ್ಟು ಕೆಮ್ತವ್ರೆ.
ಕೆಂಪು ಬಂದ್ರೆ ನುಂಗ್ಕೊಳಕಾಯ್ತದ?
ಹಂಗೆ ನೀರು ಎರಚಿ ಒಂದು ಕೈಲಿ.
ಬೋಟ್ ಮೂವ್ ಆಗಲ್ವಾ? Thank you.
Video ಮಾಡ್ತಾವ್ರ ಪೋಸ್ಟ್ ಕೊಡ್ತಾರೆ.
Video ಪುಟ್ಟು ತಿನ್ನೋದು ಗೊತ್ತಿಲ್ಲ ನಮ್ಗೆ, ಕ್ಲೈಂಟ್ ಹೇಳ್ಕೊಡ್ತಾವ್ರೆ ತಿನ್ನಿ. ರೂಮ್ ಸ್ಥಿತಿ ಈ ಥರ ಆಗಿದೆ. ಟೈಮ್ ಎಷ್ಟು ದೀಪ?
9:45.
9:45. ಒಂದು ಲೊಕೇಶನ್ ಶೂಟ್ ಮುಗಿಸ್ಕೊಂಡು ಬಂದಿದ್ದೀವಿ. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ, ಇವತ್ತು ನನ್ನ ಕ್ಲೋಸ್ ಫ್ರೆಂಡ್ದು prewedding shoot ಇದೆ ಕೇರಳದಲ್ಲಿ. ಹಾಗಾಗಿ ಹೊರಟಿದ್ದೀನಿ. ಬನ್ನಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ನಾನು ಕೂಡ ಫಸ್ಟ್ ಟೈಮ್ ಹೋಗ್ತಾ ಇರೋದು. ನಾನು ಮೇಕಪ್ ಕಲಿಬೇಕಾದ್ರೆ ನನ್ನ ಬೆಸ್ಟಿ ಅಂತಲೇ ಹೇಳ್ಬೋದು, ಜನ್ಮ ಅಂದ್ಬಿಟ್ಟು. ಅವ್ರದ್ದು ಇವತ್ತು, ಸಾರಿ, ನಾಳೆ ನಾಡಿದ್ದು 3 ಡೇಸ್ prewedding ಇದೆ. ಹಾಗಾಗಿ ಬರಬೇಕಂತ ಕೇಳಿದ್ಲು. ಸರಿ ಅಂದ್ಬಿಟ್ಟು ಇವಾಗ ನಾನು ಹೊರಟಿದ್ದೀನಿ. ಅವ್ರು ಬೆಂಗಳೂರಿಂದ ಬರ್ತಿದ್ದಾರೆ. ನಾನು ಮತ್ತು ನನ್ನ ಜೊತೆ ನನ್ನ ಸ್ಟೂಡೆಂಟ್ ಒಬ್ಬರು ಬರ್ತಿದ್ದಾರೆ, ಲಾಸ್ಟ್ ಬ್ಯಾಚ್ ಸ್ಟೂಡೆಂಟ್ ಒಬ್ಬರು ಬರ್ತಿದ್ದಾರೆ. ನಾವಿವಾಗ ಮೈಸೂರಿಗೆ ಹೋಗಿ ಅಲ್ಲಿಗೆ ಬಂದವರು ಪಿಕ್ ಮಾಡ್ತಾರೆ. ಬೆಂಗಳೂರಿಂದ ಮೈಸೂರಿಗೆ ಬಂದು ಅಲ್ಲಿಂದ ನಮ್ಮನ್ನು ಪಿಕ್ ಮಾಡ್ತಾರೆ. ನೋಡೋಣ ಹೇಗಿರುತ್ತೆ ನಮ್ಮ ಒಂದು ಕಲರ್ಫುಲ್ ಜರ್ನಿ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ನಾನಂತೂ ತುಂಬಾ ಎಕ್ಸೈಟ್ ಆಗಿದ್ದೀನಿ ಅಂತಲೇ ಹೇಳ್ಬೋದು. ಟೋಟಲ್ ಆಗಿ 6 to 7 looks ಅಂತ ಹೇಳಿರೋದು. ಆ ಥರ ಎಲ್ಲ ಪ್ಲ್ಯಾನ್ ಮಾಡಿದ್ದಾಳೆ, ತುಂಬಾ ನೀಟಾಗಿ ಪ್ಲ್ಯಾನ್ ಮಾಡಿದ್ದಾಳೆ. ಹೇಗೆ ಬರುತ್ತೆ ಅಂತ ನೋಡೋದಕ್ಕೆ ನಾನು ಕೂಡ ತುಂಬಾ ಕಾಯ್ತಾ ಇದ್ದೀನಿ. ಹಾಗೆ ನಿಮಗೂ ಕೂಡ ತೋರಿಸ್ತೀನಿ ಹೇಗೆಲ್ಲ ಇರುತ್ತೆ ಫೋಟೋಶೂಟ್ ಅಂತ. ಬನ್ನಿ, ಈಗ ಆಲ್ಮೋಸ್ಟ್ 9:15 ಆಯಿತು. 9:30ಗೆ ಹೊರಡಬೇಕು ನಾನು. ಇಲ್ಲೇ ಕುಣಿಗಲಿಂದ ಗೌರ್ಮೆಂಟ್ ಬಸ್ಸು ಸಿಗುತ್ತೆ ಮೈಸೂರಿಗೆ. ಹಂಗಾಗಿ ಇಲ್ಲಿಂದ ಬಸ್ ಹತ್ಕೊಂಡು ಮೈಸೂರಿಗೆ ಹೋಗಿ ನಾನು ಮತ್ತೆ ಅಲ್ಲಿ ಸಿಗ್ತೀನಿ ನಿಮಗೆ. ವಿಡಿಯೋನ ಕೊನೆವರೆಗೂ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನನ್ನ ವಿಡಿಯೋಗೆ ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ, ಈಗ ಹೊರಡೋಣ.
ಬೆಳಗ್ಗೆನೇ ಬೇಗ ಎದ್ದು ನಮಗೂ ಕೂಡ ಎಲ್ಲ ಅಡುಗೆ ಎಲ್ಲ ಮಾಡಿಕೊಂಡು ಮಕ್ಳಿಗೂ ಲಂಚ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ಸಾಂಬಾರು ಮಾಡಿಟ್ರೆ ನಾಳೆವರೆಗೂ ಆಗುತ್ತೆ ಅಂದ್ಬಿಟ್ಟು ಒಟ್ಟಿಗೆ ಅಡುಗೆ ಮಾಡಿದ್ದೆ. ಅದನ್ನೆಲ್ಲ ಮುಗಿಸ್ಕೊಂಡು ಎಲ್ಲ ಕೆಲಸಗಳನ್ನೆಲ್ಲ ನಾವು ಬಸ್ ಹತ್ತಿದ್ವಿ. 9:30 ಆಗಿತ್ತು ಬಸ್ ಹತ್ತಿದಾಗ. ನಮ್ಮ ಕುಣಿಗಲಿಂದ ಮೈಸೂರಿಗೆ ಒಂದು 2 hours, 2.5 hours journey. ಬಸ್ಸಲ್ಲೇ ಹೊರಟಿದ್ದೀವಿ ನಾನು ಮತ್ತು ನನ್ನ ಲಾಸ್ಟ್ ಬ್ಯಾಚ್ ಸ್ಟೂಡೆಂಟ್ ಇವರು ದೀಪು ಅಂದ್ಬಿಟ್ಟು. ಮದ್ದೂರು ಮಂಡ್ಯ ಸೈಡ್ ಹೋದಾಗ ಮದ್ದೂರು ವಡೆ ತಿನ್ನೋದಂತೂ ಮಿಸ್ ಆಗಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಆ ಸೈಡು. ಇದೆಲ್ಲ ತಿನ್ಕೊಂಡು ಮೈಸೂರು ರೀಚ್ ಆದ್ವಿ. ನಮ್ಮ ಕ್ಲೈಂಟ್ ಒಂದು 15 to 20 minutes wait ಮಾಡಿದ್ವಿ, ಅಷ್ಟರಲ್ಲಿ ಬಂದರು. ಅವ್ರು ಬೆಂಗಳೂರಿಂದ ಬರ್ತಿದ್ರು, ನಾವು ಈ ಕಡೆಯಿಂದ ಹೋಗಿದ್ವಿ. ಸುಮ್ಮನೆ ಅವ್ರು ಕುಣಿಗಲಿಗೆ ಬಂದು ಪಿಕ್ ಮಾಡೋದು ಲೇಟ್ ಆಗುತ್ತೆ ಅಂದ್ಬಿಟ್ಟು ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಬಂದರು. ಬಂದ ತಕ್ಷಣ ಅಲ್ಲಿಂದ ನಮ್ಮ ಜರ್ನಿ ಕಂಟಿನ್ಯೂ ಆಯಿತು. ಹುಣಸೂರಲ್ಲಿ ಊಟಕ್ಕೆ ನಿಲ್ಲಿಸಿದ್ರು. ಅಲ್ಲಿ ಊಟನೂ ಕೂಡ ಮುಗಿಸ್ಕೊಂಡು ನಾವು ಕೇರಳ ಕಡೆ ಹೊರಟಿದ್ದೀವಿ. ನಾನಂತೂ ಫಸ್ಟ್ ಟೈಮ್ ಹೋಗ್ತಿರೋದು. ನನಗಂತೂ ಹೊಸ ಹೊಸ ಜಾಗಗಳನ್ನ ಎಕ್ಸ್ಪ್ಲೋರ್ ಮಾಡೋಕ್ಕೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಇವಾಗ ವರ್ಕ್ ಮೇಲೆ ಹೋಗ್ತಿರೋದ್ರಿಂದ ಇನ್ನೂ ಒಂಥರ ಖುಷಿ ಅಂತಲೇ ಹೇಳ್ಬೋದು. ತೋರಿಸ್ತೀನಿ ಮುಂದೆ, ನನ್ನ ಫ್ರೆಂಡ್ನ ನಿಮಗೂ ಕೂಡ ಮೀಟ್ ಮಾಡಿಸ್ತೀನಿ. ಬಟ್ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ವೀಡಿಯೋ ಮುಂದೆ ಬರೋದಕ್ಕೆಲ್ಲರಿಗೂ ಒಂಥರ ಇರುತ್ತೆ ಅಲ್ವಾ, ಹಂಗಾಗಿ ಸ್ವಲ್ಪ ಹೊತ್ತಾದಮೇಲೆ ಒಂದು ಸ್ವಲ್ಪ ನಮ್ಮ ಜೊತೆ ಎಲ್ಲ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ಮೇಲೆ ನಿಮಗೂ ಕೂಡ ತೋರಿಸ್ತೀನಿ. ಜರ್ನಿ ಅಂತೂ ಸಿಕ್ಕಾಬಟ್ಟೆ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹೋಗ್ಬೇಕಾದ್ರೆ ನಾಗರಹೊಳೆ ಫಾರೆಸ್ಟ್ ಸಿಗುತ್ತೆ, ಅದನ್ನು ದಾಟ್ಕೊಂಡು ನಾವು ಹೋಗಬೇಕು. ಇನ್ನೇನು ನಮ್ಮ ಕರ್ನಾಟಕ ಎಂಡ್ ಆದಮೇಲೆ ಫುಲ್ಲು ಎಲ್ಲ ಫಾರೆಸ್ಟೇ. ಸಿಂಗಲ್ ರೋಡು, ರೋಡೇನು ಅಷ್ಟು ಚೆನ್ನಾಗಿಲ್ಲ, ಅದು ಸ್ವಲ್ಪ ಬೇಜಾರಾಯಿತು. ರೋಡ್ ಚೆನ್ನಾಗಿತ್ತಂದರೆ ಇನ್ನೂ ನಮ್ಮ ಜರ್ನಿ ಇನ್ನೂ ಚೆನ್ನಾಗಿರ್ತಿತ್ತೇನೋ. ಒಂದು 7 hours, 6 to 7 hours journey ಇದೆ, 300+ ಕಿಲೋಮೀಟರ್ಸು. ಚೆನ್ನಾಗಿತ್ತು ಒಂಥರ ಜರ್ನಿ ಅಂತಲೇ ಹೇಳ್ಬೋದು. ಫ್ರೆಂಡು ತುಂಬ ದಿನ ಆದಮೇಲೆ ಸಿಕ್ಕಿರೋದ್ರಿಂದ ಹೋಗ್ತಾ ಫುಲ್ಲು ಮಾತಾಡಿಕೊಂಡು ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಹಾಗೆ ನೇಚರ್ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಯಾವ್ದು ವೀಡಿಯೋ ಮಾಡೋದು ಯಾವ್ದು ಬಿಡೋದು ಅನ್ನೋ ಥರ ಅನ್ನಿಸ್ತಿತ್ತು ನನಗಂತೂ. ಯಾಕೆಂದರೆ ನೆಕ್ಸ್ಟ್ ಡೇ ಫುಲ್ ವರ್ಕ್ ಇರೋದ್ರಿಂದ ನಮಗೂ ಸ್ವಲ್ಪ ಫ್ರೀಯಾಗಿರಬೇಕಿತ್ತು, ಸ್ವಲ್ಪ ರೆಸ್ಟ್ ಮಾಡಬೇಕಿತ್ತು. ಹಂಗಾಗಿ ಜಾಸ್ತಿ ವೀಡಿಯೋ ಎಲ್ಲ ಮಾಡೋಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಡೇ ಫಸ್ಟು ಶೂಟಿಗೆ ಫ್ಲವರ್ ಬೇಕಿತ್ತು. ಸಡನ್ನಾಗಿ ನೆನಪಾಯಿತು ಫ್ಲವರ್ ತಂದಿಲ್ವಲ್ಲ ಅಂತ. ಅಲ್ಲೇ ಎಲ್ಲಾದರೂ ಹೋಗಿ ತಗೊಳ್ಳೋಣ ಅಂದ್ಕೊಂಡ್ವಿ. ಬಟ್ ಅಲ್ಲೆಲ್ಲೂ ಈ ಥರ ಫ್ಲವರ್ ಸಿಗುತ್ತೆ ಅನ್ನೋದು ಡೌಟು. ಯಾಕಂದರೆ 20 ಕಿಲೋಮೀಟರ್ ಮುಂಚೆನೇ ಯಾವ ಹೋಟೆಲು ಶಾಪು ಏನೂ ಸಿಗಲ್ಲ ಅಂತ ಅಲ್ಲಿರೋರು ಹೇಳಿದ್ರಂತೆ. ಹಂಗಾಗಿ ಇಲ್ಲಿ ತಗೊಂಡೋಗ್ಬಿಡೋಣ ಎಲ್ಲಾದರೂ ಸಿಟಿ ಸಿಕ್ಕಿದಾಗ ಅಂತ ನೋಡಿದ್ವಿ. ಆರ್ಟಿಫಿಷಿಯಲ್ ಫ್ಲವರ್ ಶಾಪ್ ಸಿಕ್ತು, ಅಲ್ಲಿ ನೋಡಿದ್ವಿ. ಮತ್ತು ಸ್ವಲ್ಪ ಮುಂದೆ ಹೋಗಿ ನೋಡಿದ್ರು ಅಲ್ಲಿ ಈ ಒಂದು ಕಾಕಡ ಹೂವು ಸಿಕ್ತು. ಮಲ್ಲಿಗೆ ಬೇಕಿತ್ತು ನಮಗೆ, ಬಟ್ ಈ ಸೈಡು ಮಲ್ಲಿಗೆ ಹೂವು ಸಿಗೋದಿಲ್ವಂತೆ. ಹಂಗಾಗಿ ಕಾಕಡ ಹೂವು ಸಿಕ್ತು, ಅದನ್ನೇ ತಗೊಂಡ್ವಿ. ಮತ್ತು ಅದು ತುಂಬ ಅರಳೋಗಿತ್ತು, ನೆಕ್ಸ್ಟ್ ಡೇವರೆಗೂ ಇರುತ್ತೆ ಅನ್ನೋದು ಕೂಡ ಡೌಟ್ ಆಗಿತ್ತು. ಅದಕ್ಕೆ ಇರಲಿ ಸೇಫರ್ ಸೈಡ್ಗೆ, ಮತ್ತೆ ರಿಟರ್ನ್ ಎಲ್ಲ ಬರೋಕ್ಕಾಗಲ್ಲ ಅಂದ್ಬಿಟ್ಟು ಆರ್ಟಿಫಿಷಿಯಲ್ ಫ್ಲವರ್ ಕೂಡ ಒಂದು ತಗೊಂಡ್ವಿ. ನೆಕ್ಸ್ಟು ಫಸ್ಟ್ ಲುಕ್ ಅವ್ರದ್ದು ಸ್ಯಾರಿಯಲ್ಲಿರೋದ್ರಿಂದ ಅದಕ್ಕೆ ಟ್ರೆಡಿಷ್ನಲ್ ಕೇರಳ ಟ್ರೆಡಿಷ್ನಲ್ ಲುಕ್ ಆಗಿರೋದ್ರಿಂದ ಫ್ಲವರ್ ಬೇಕೇ ಬೇಕಿತ್ತು. ನನಗೂ ಅದು ಸಡನ್ನಾಗಿ ಅಲ್ಲಿ ಫ್ಲ್ಯಾಶ್ ಆಗಿದ್ದು.
ನನ್ನ ಹತ್ರನೇ ಇತ್ತು ಆರ್ಟಿಫಿಷಿಯಲ್ ಫ್ಲವರು ಇಲ್ಲ ಒರಿಜಿನಲ್ ಫ್ಲವರ್ ಏನಾದರೂ ಮಾಡಿ ಇಲ್ಲಿಂದನೇ ತಗೊಂಡು ಹೋಗ್ಬೋದಿತ್ತು. ಬಟ್ ಅದೇ ಸಡನ್ನಾಗಿ ಅದು ಫ್ಲ್ಯಾಶ್ ಆಗಿದ್ದಕ್ಕೆ ಅಲ್ಲೇ ಹೋಗಿ ತಗೊಂಡ್ವಿ, ಪರವಾಗಿಲ್ಲ. ಹಾಗೆ ಅಲ್ಲಿರೋವಂಥ ಕೆಲವೊಂದು ಶಾಪ್ಗಳೆಲ್ಲ ನೋಡಿದ್ವಿ, ಅಂದರೆ ಏನಾದರೂ ಸಿಗ್ಬೋದಾ ನಮಗೆ ಬೇಕಾಗಿರೋ ಥರ ಅಂತ. ನಮ್ಮ ಕ್ಲೈಂಟ್ ಒಂದು ಇಯರಿಂಗ್ಸ್ ಬೇಕು ಅಂತ ತಗೊಂಡ್ರು. ಅವರು ತಂದಿರೋವಂಥ ಜ್ಯುವೆಲ್ಸಿಗೆ ಅವ್ರ ಹತ್ರ ಇರೋದು ಅಷ್ಟು ಮ್ಯಾಚ್ ಆಗ್ತಿಲ್ಲ ಅಂತ ಅಂದ್ಬಿಟ್ಟು ಅಲ್ಲೇ ಒಂದು ಶಾಪಲ್ಲಿ ತಗೊಂಡ್ವಿ. ಚೆನ್ನಾಗಿದೆ ಅಂತ ಅನ್ನಿಸ್ತು, ಪರವಾಗಿಲ್ಲ. ಹಾಗೆ ನನಗೂ ಕೂಡ ಅಲ್ಲೊಂದು ನೆಕ್ ಪೀಸ್ ಇಷ್ಟ ಆಯಿತು, ಲೋಟಸ್ದು. ನಾನು ಕೂಡ ಸ್ಯಾರಿ ಹಾಕ್ಕೊಂಡು ಫೋಟೋಶೂಟ್ ಮಾಡಬೇಕಂತ ಪ್ಲ್ಯಾನ್ ಇತ್ತು. ನಾನು ತಂದಿದ್ದೆ ಆಲ್ರೆಡಿ ಜ್ಯುವೆಲ್ಸ್ ಎಲ್ಲ, ಇಲ್ಲಿ ನೋಡಿದ ತಕ್ಷಣ ಇಷ್ಟ ಆಯ್ತಲ್ಲ ಅಂದ್ಬಿಟ್ಟು, ಹಾಗೆ ಕೇರಳ ಒಂದು ಮೆಮೊರಿಯಾಗಿರಲಿ ಅಂದ್ಬಿಟ್ಟು ಅದೊಂದು ತಗೊಂಡೆ. ಹಾಗೆ ಇಯರಿಂಗ್ಸ್ಗಳು ಕೂಡ ಎಲ್ಲ ಚೆನ್ನಾಗಿತ್ತು. ಬಟ್ ಏನು ಪ್ರಾಬ್ಲಮ್ ಇಲ್ಲಿ ಈ ಸೈಡ್ ಬಂದ್ವಿ ಅಂದರೆ ಲ್ಯಾಂಗ್ವೇಜ್ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ನಮಗೆ ಅವ್ರ ಭಾಷೆ ಬರೋಲ್ಲ, ಅವ್ರಿಗೆ ನಮ್ಮ ಭಾಷೆ ಬರೋಲ್ಲ. ಹಾಗೆ ಕೆಲವ್ರಿಗೆ ಇಂಗ್ಲೀಷ್ ಕೂಡ ಅರ್ಥ ಆಗಲ್ಲ. ಸ್ವಲ್ಪ ಅಲ್ಲಿ ಪ್ರಾಬ್ಲಮ್ ಆಯಿತು. ಫೈನಲಾಗಿ ನಮ್ಮ ಒಂದು ಡೆಸ್ಟಿನೇಷನ್ಗೆ ಬಂದ್ವಿ. ರೂಮ್ನ ಬುಕ್ ಮಾಡಿದರು. ರೂಮ್ ಸಿಕ್ಕಿದೆ. ಇವಾಗ ಬಂದು ಫ್ರೆಶ್ ಅಪ್ ಆಗಿ ಮತ್ತೆ ಊಟಕ್ಕೆ ಹೋಗ್ಬೇಕು ಹೊರಗಡೆ. ನೋಡೋಣ, ಸಿಗ್ತೀನಿ.
ಇದು ಹಾಕೊಳ್ಳ ನಾಳೆ
ಯಾವುದಕ್ಕೆ? ಫಸ್ಟ್ ಸ್ಯಾರಿಗ?
ಸ್ಯಾರಿಗೆ.
ಹ್ಞೂ, ತೋರಿಸ್ಬೋದಾ ವಿಡಿಯೋದಲ್ಲಿ ನೀನು? ಹ್ಞೂ, ತಲೆ ನೋಡು, ಬಿಚ್ಚಿದ್ರು ಬಿಚ್ಚಿದ್ರು.
ಇಲ್ಲ, ನಮ್ದು ಹಿಂಗಾಗೈತೆ.
ಬಿಚ್ಚಕ್ಕೆ ಮುಂಚೆ ಅದೇ ಕತೆ. ಸಾಕ ಅಂಗಡಿ ಇಕ್ಬೋದು ಇಲ್ಲೇ ಒಂದು.
ಇದು ನೋಡಿ ನಂದು, ನಿಮ್ದ್ರ ಮೇಲೆ ಹಾಕೊಳ್ಳಿ, ಇದು ಸಖತ್ತಾಗಿ ಕಾಣುತ್ತೆ.
ಹೌದಾ?
ಜಿಮಿ ಜಿಮಿ.
ಶಿಮ್ಮರು. ಟ್ರಾವೆಲ್ ಮಾಡಿ ಎಲ್ಲರೂ ಫುಲ್ ಟಯರ್ಡ್ ಆಗಿಬಿಟ್ಟಿದ್ವಿ. ಹಂಗಾಗಿ ಎಲ್ಲರ ಫೇಸು ಇದೇ ಥರನೇ ಆಗಿತ್ತು. ತುಂಬ ದಿನ ಆದಮೇಲೆ ಸಿಕ್ಕಿದ್ವಿ, ಹಂಗಾಗಿ ಒಂದೊಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ನಾವು ಮಲ್ಕೊಂಡಾಗ 12:30 1 ಆಗೋಗಿತ್ತು. ಊಟ ರೂಮ್ಗೆ ತಂದಿದ್ರು, ಊಟ ಕೂಡ ಮುಗಿಸ್ಕೊಂಡು ಮಲ್ಕೊಂಡು ಮತ್ತೆ ಮಾರ್ನಿಂಗ್ 4:15ಗೆ ಎದ್ದು ರೆಡಿ ಆದ್ವಿ. ಈಗ ಟೈಮ್ ಬಂದು 5:45. ಫಸ್ಟ್ ಲೊಕೇಶನಿಗೆ ರೆಡಿಯಾಗಿ ಹೋಗ್ತಿದ್ದೀವಿ. ಬ್ರೈಡ್ನ ರೆಡಿ ಮಾಡುವಾಗ ಫೋಟೋ ವೀಡಿಯೋ ಮಾಡೋಕ್ಕೆ ಇವತ್ತು ಟೈಮ್ ಇರಲಿಲ್ಲ. ಅರ್ಧ ಗಂಟೆಲಿ ರೆಡಿ ಮಾಡಿರೋದು. 6 ಗಂಟೆ ಅಷ್ಟರಲ್ಲಿ ಲೊಕೇಶನಲ್ಲಿ ಇರಬೇಕು ಅಂತ, ಹಾಗಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಆವಾಗ ತೋರಿಸ್ತೀನಿ. ನಾವು ಲೊಕೇಶನ್ಗೆ ಹೋದಾಗ ಫಸ್ಟ್ ಲುಕ್ಕಲ್ಲಿ ಹೇಗೆ ರೆಡಿ ಆಗಿದ್ದಾರೆ ಅಂತ ತೋರಿಸ್ತೀನಿ. ಬನ್ನಿ ಹೋಗೋಣ. ಏನೂ ಕಾಣಿಸ್ತಿಲ್ಲ, ಇನ್ನೂ ಬೆಳಕೆ ಆಗಿಲ್ಲ, ಫುಲ್ ಕತ್ಲು ಕತ್ಲು. ಹೋಗೋಣ ಬನ್ನಿ ಬನ್ನಿ ಬನ್ನಿ. ನೀವು ಮುಂದೆ ಕುತ್ಕೊಬಿಡೆ. ಹಾಯ್.
ನೀವು ಮೈಕ್ ತಗೊಂಡು ಈಗಲೇ ಹೇಳಿದ್ರೆ ಈಸಿ ಕಾಣತ್ತ ನಿಮಗೆ.
ಆ ತಿರುಗು ಈ ಕಡೆ. ಪಕ್ಕ ಕೇರಳ. ಹಂಗೆ
ಎಷ್ಟೊಂದು ಹೂವು ವೇಸ್ಟ್ ಆಗೈತೆ ನೋಡಿ.
ಹೂವು ಬಾಡಿದ ಮೇಲೆ ಅದ್ರ ಬಗ್ಗೆ ಕತೆ ಮುಗೀತು.
ಅಲ್ವಾ?
Pre wedding first location ಎಂಥದ್ದು ಇದು?
ಎಷ್ಟು ಬರ್ತಾವ ನೋಡಿ ದಿನ ಬಂದು.
ಲೋಟಸ್ ಲ್ಯಾಂಡಾ?
ಲೋಟಸ್ ಅಲ್ವಾ? ದಿನ ಪ್ರೀ ವೆಡ್ಡಿಂಗ್ ಮಾಡಿಸಿದ್ರೆ ಎಷ್ಟು.
ಕಪಲ್ಸ್ ರೆಡಿ ಇದ್ದಾರೆ. ನಮ್ಮ ಕಪಲ್ಸ್ ಅಲ್ಲಿ ಪ್ರೀ ವೆಡ್ಡಿಂಗ್ ಸ್ಟಾರ್ಟ್ ಆಗ್ತಿದೆ. ಫ್ಲವರ್ ಎಲ್ಲ ಜೋಡಿಸ್ತಿದ್ದಾರೆ. ಇಲ್ಲಿ ಇನ್ನೊಂದು ಕಪಲ್ ಇದೆ, ನಮ್ಮ ಕಪಲ್ಸ್ ಇಲ್ಲಿ. ಅವ್ರು ಫೋನ್ ಮಾಡು ಜನ್ಮ.
Wait wait wait, ಬೇಲೆ ಸ್ಟಡಿ. ಇಲ್ಲ ಇಲ್ಲ ಇಲ್ಲ.
ಅಣ್ಣ, ಸೇಫಾಗಿ ಹೋಗಿ ಬನ್ನಿ.
ಬಾಯ್ ಮಾಡಿ, ಬಾಯ್.
ಬಾಯ್ ಬಾಯ್. ಎನರ್ಜಿ ಬೇಡವಾ? ಏಯ್.
ഇവര് മറ്റേ അഭിഷേക്.
ಕೂತ್ಕೋ ಕೂತ್ಕೋ, ಏನಾಗಲ್ಲ.
അല്ല, അവരെ കൊണ്ടുപോയിട്ടുണ്ട്. അവരത് കഴിഞ്ഞിട്ട് ഇങ്ങോട്ടേക്ക് വരണം.
ಬಾಯ್. ಏನಾಗಲ್ಲ, ಕೂತ್ಕೋ. All the best. Post ಚೆನ್ನಾಗಿ ಕೊಡಿ.
നിങ്ങാരെ കൂട്ടി പോന്നെ?
അല്ല, ആരെങ്കിലും ഒരാളെ കൂട്ടി. അഭിഷേക് വന്നിട്ടില്ലല്ലോ.
ಹ್ಯಾಪಿ ಜರ್ನಿ.
അതെയാ?
ಸೇಫಾಗಿ ಬನ್ನಿ.
അപ്പൊ ഇവര് രവിനെ കൂട്ടി പോവാ.
ಪ್ರೂಫಿಗೆ ಕಳ್ಸಿದೀವಿ, ಕರ್ಕೊತೀವಿ ಅಂತ.
ಹೋಗುವಾಗ ಹೆಂಗಿದೆ, ಬರುವಾಗ ಹೆಂಗಾದ್ರೆ.
ಹಾ, ಬರೋವಾಗ ಇದೇ ಜೋಶ್ ಇರ್ಲಿ. ಆದಷ್ಟು ಬೇಗ ಬನ್ನಿ.
ಹೊಟ್ಟೆ ಹಸಿತೈತೆ.
ನಡೆಯೋಣ ನಾವು, ಬರೋಣ, ತಿಂಡಿ ತಿನ್ಕೊಬರೋಣ.
ಹ್ಞೂ, 2 ಅವರ್ ಐತೆ.
ನಾವೇನ್ ಮಾಡ್ಬೇಕು ಅಲ್ಲಿವರೆಗೂ?
ಹಾಯ್ ಗೈಸ್, ತೆಂಗಿನ ಮರ ಇದೆ.
ಯಾವ ಬದೋರ್ದೆಲ್ಲ ಹಿಡಿಯೋದ ಹಣ್ಣು.
ಸರಿ, ಹೊರಡಿ.
ಹೋಗಿ, ಬಾಯ್, ಹೋಗಿ.
ಅಮ್ಮ, ಅದನ್ನ ಎತ್ಕೊಂಡು ಅಲ್ಲಾಡ್ಸಮ್ಮ ಹಿಂಗೆ.
ಅಲ್ಲಾಡ್ಸು.
ಅವ್ರು ಹಾರ್ಲಿಕ್ಸ್ ಬೇಬಿ, ಕಾಫಿ ಕುಡಿ.
ಕಾಫಿ ಹೆಂಗ್ ಹಿಡ್ಕೊಯ್ತಿದ್ದೇವ?
ಬಾಯ್ ಬಾಯ್ ಬಾಯ್.
ബ്രോ, നിങ്ങളെ കപ്പിൾസ് റെഡി?
All the best. ನೀಟಾಗಿ ಮಲ್ಕೋ.
ಹೂವು.
Sweet dream.
ಹೂವು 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 ಆಚೆ ಹಾಕೊಳ್ಳಿ, ಹೂವು.
ಜರ್ನಿ.
ಹೂವು ಆಚೆ ಹಾಕೊಳ್ಳಿ.
ಜಾಗನೇ ಇಲ್ಲ ಅಲ್ಲಿ.
ಹಾ, ಬಾಡೋಗುತ್ತೆ.
ನೀರಲ್ಲಿ ಮಲ್ಗ್ಬಿಟ್ಟು ನೀರು ಕಾಣಿಸ್ತಾರಲ್ಲ.
ನೆಕ್ಸ್ಟ್ ಚೆಸ್ಟ್ ಮೇಲೆ. Okay okay.
ಏ, ಪೋಸ್ ಹೇಳ್ಕೊಡ್ತಿರೋದು.
ಅವ್ರು ಹೇಳ್ಕೊಡ್ತಾರೆ ಇವ್ರಿಗಿಂತ ಜಾಸ್ತಿ. ಅದಕ್ಕೆ ತಾನೇ ದೋಣಿ ಓಡಿಸ್ತಾ ಇರೋದು. ಡ್ರೈವರು.
ಕಪಲ್ಸ್ ಫೋಟೋ ಶೂಟ್ಗೆ ಹೋಗಿದ್ದಾರೆ. ನಾವು ಕೇರಳ ನೋಡ್ತಾ ಇದ್ದೀವಿ. ಎಲ್ಲಿ ಕಪಲ್ಸ್ ಮಾತ್ರ, ಪ್ರೀ ವೆಡ್ಡಿಂಗ್ ಕಪಲ್ಸ್ ಮಾತ್ರ ಒಳಗಡೆ ಬಿಡೋದು. ನಾವು ದಡದಲ್ಲಿ ನಿಂತ್ಕೊಂಡು ನೋಡಬೇಕು. ಹೆಂಗಿದೆ ಕೇರಳ? ಚೆನ್ನಾಗಿದೆ. ಮನೆ ನೋಡಿ, ಕೇರಳದಲ್ಲಿ ಮನೆ ಹೆಂಗಿದೆ, ಕಾಂಪೌಂಡ್ ಹೆಂಗಿದೆ, ಸಖತ್ತಾಗಿದೆ. ಪಾಪ.
ಸೇಮ್ ಹಂಗೆ ತಾನೇ ಹೋಗ್ತಾ ಇರೋದು.
ಜೊತೆ ಬಂದು ಇದೊಲ್ಲೆ.
ಫೋಟೋಗ್ರಾಫರ್ ಅವರು.
ಇಲ್ಲ, ತೆಪ್ಪ.
ಫೋಟೋಗ್ರಾಫರ್ ದೋಣಿ ಓಡಿಸೋರು. ಎಷ್ಟು ಸ್ಮೂತಾಗಿ ಹೋಗ್ತದೆ ದೋಣಿ.
ಇವ್ರಿಗೆ ಫ್ಲವರ್
ಮತ್ತೆ ಜಾಸ್ತಿ ಇದ್ರೆ ಟೈಮ್ ಇನ್ನೂ ಮಿಕ್ಕಿದ್ರೆ
ആ ഇവരെ കൂട്ടിയാ ഇവരെ രണ്ടാമത്തെ പാർട്ടീനെ കൊണ്ടുപോകില്ലേ?
ದುಡ್ಡು ಕೊಡಬೇಕು ಎಕ್ಸ್ಟ್ರಾ.
ನಮಗೂ ಕಳಿಸ್ಬೇಕಲ್ವಾ ಅವರು? ಸರ್ ಇಲ್ಲಲ್ಲ ಸ್ಟಾಪ್.
ಗೀತಾ ನಿಮ್ಮದು ಚೆನ್ನಾಗಿ ಬಂತಾ? ಫೋಟೋ ಶೂಟ್ ನಡೀತಿದೆ. ನಾವಿವಾಗ ನಮ್ಮನ್ನ ಕರ್ಕೊಂಡೋಗಿ ಅಂತ ಕೇಳಕ್ ಹೋಗ್ತಾ ಇದೀವಿ.
ಆದ್ರೆ ಅವ್ರ ಕನ್ನಡ ಬರಲ್ಲ.
ಕೊಡ್ತಾರ ಪರ್ಮಿಷನ್ ಇಲ್ವಾ?
ಹೋಗ್ತಾ ಇದೆ.
ಫೈನಲಿ ದೋಣಿಗೆ ಹೋಗ್ತಿದೀವಿ.
ಈ ಕಡೆ ಈ ಕಡೆ
ಯೂಟ್ಯೂಬರ್
ಇವರು ಒಬ್ರು ವಿಡಿಯೋ ಮಾಡ್ತಾವ್ರೆ, ನಾವು ಒಬ್ರು ವಿಡಿಯೋ.
ಎರಡು ಕ್ಯಾಮ್ರಾ.
ನೋಡಿ, ವಿಡಿಯೋ ಮಾಡೋರು ವಿಡಿಯೋ ಮಾಡೋರ್ಗೆ ಮಾತ್ರ ಸಪೋರ್ಟ್ ಮಾಡಿದ್ದಕ್ಕೆ ನಾವಿವಾಗ ಬೋಟ್ ಹತ್ತೋ ಥರ ಆಗಿದೆ. Thanks ಅಣ್ಣ.
ಇರ್ಲಿ ಇರ್ಲಿ.
ನಿಮ್ಮ ಚಾನಲ್ ಹೆಸರು ಹೇಳಿ, ನಮ್ಮ ಸಬ್ಸ್ಕ್ರೈಬರ್ಗೂ ಹೇಳಿ ಸಬ್ಸ್ಕ್ರೈಬ್ ಮಾಡಿಸ್ತೀನಿ.
MS vlogs and comedies.
MS blogs and comedy.
All the best.
Thank you.
ನಾವು ನೋಡಿ, ನಮಗೆ ಈಗ ನಮ್ಮದು ಫೋಟೋಶೂಟ್ ಟೈಮು.
ನಿಮ್ದು ಚಾನೆಲ್ ನೇಮ್ ಹೇಳಿ.
ನಂದು Talk with Pooja.
Talk with Pooja.
Tag with ಪೂಜಾನಾ?
ಹಾಂ, Kunigal, TALK talk.
ಆಮೇಲೆ ಸರ್ಚ್ ಮಾಡೋಣ ಬಿಡಿ.
ಹಾಂ, ಬನ್ನಿ ಹೋಗೋಣ. ಬೋಟ್ ರೈಡ್ ಹೇಗಿರುತ್ತೆ ಅಂತ ತೋರಿಸ್ತೀವಿ, ನಾವು ನೋಡ್ತೀವಿ ಈಗ.
ನಾನು ಮೋಸ ಮಾಡ್ಬಿಟ್ಟು ಉಲ್ಟಾ ಆಗ್ಬಿಟ್ಟಿದ್ದೀನಿ.
ಫೋಟೋಶೂಟ್ಗೆ ಹೋಗಿ 2 ಅವರ್ಸ್ ಆಗಿದೆ, ಇನ್ನೂ ಬಂದಿಲ್ಲ.
ಇನ್ನೂ ಬಂದಿಲ್ಲ.
ಇನ್ನೂ
ಎಲ್ಲ ಬಿಟ್ಟವ್ರೆ ಅಂತ.
ಫಸ್ಟ್ ಟೈಮ್ ಹತ್ತಿರೋದು ತೆಪ್ಪ.
ಹೌದಾ?
ನಾನು ಮೇ ಬಿ ಸೆಕೆಂಡ್ ಟೈಮ್ ಅನ್ಸುತ್ತೆ.
ಫಸ್ಟ್ ಟೈಮ್.
ಲಾಸ್ಟ್ ಟೈಮ್ ಆಗಿದ್ರೆ ಸಾಕು.
ಇಲ್ಲ ಇಲ್ಲ, ಆಗಲ್ಲ.
ಇದು ಇಲ್ಲ, ಆಗಲ್ಲ ಆಗಲ್ಲ.
ರಾಘವೇಂದ್ರ ಕರ್ಕೊಂಡು ಬಾರಪ್ಪ ಸೇಫಾಗಿ.
ಇನ್ನೊಂಚೂರು ಜರ್ಕೊಳಕ್. ಇವ್ರದ್ದು ಓಕೆ ಡ್ರೆಸ್ಸು ನಂದು.
ಇಲ್ಲೇನಿಲ್ಲ, ಅಲ್ಲಿ ಮಾಡೋಣ ಹೋಗ್ಬಿಟ್ಟು.
ಏನು ಆಗಲ್ಲ ಬಿಡು ದೀಪು. ಹಾಯ್ ಮಾಡಿ. ಇಲ್ಲೊಬ್ರು ಹೊಸ
ಹೊಸ ಕ್ಯಾಂಡಿ.
ಹೊಸ ಫ್ರೆಂಡ್ ಕೇರಳದಲ್ಲಿ ಸಿಕ್ಕವ್ರು. ಯಾರ ಜೊತೆ ಹೋಗ್ಬೇಕಂತ ಇರುತ್ತೋ ಯಾರಿಗ್ ಗೊತ್ತು.
ಯಾರ್ಯಾರ ಜೊತೆಲಿ ಯಾರ್ಯಾರು ಬರ್ದಿರ್ತದ ಅವ್ರ ಜೊತೆನೇ ಹೋಗೋದು.
ಹೌದು, ಹಿಂದೆ ಫೋಟೋ ಶೂಟ್ ನಡೀತಿದೆ.
ಇಷ್ಟಿದೆ ಆಳ ನೀರು.
ಏನ್ ಬೆಳ್ಳಗ್ ಬರ್ತಿದೀವಲ್ವಾ?
ಹೌದು,
ಇರೋ ಕಲರ್ ಬಿಟ್ಟು ಬೇರೆ ಕಲರ್ ಬರ್ತಾ ಇದೀವಿ.
ಸ್ನಾನ ಮಾಡಿಲ್ಲ ಅಂದ್ರೆ
ಮೇಕಪ್ ಇಲ್ದಲ್ಲೇ ಬೆಳಗಾಗ್ಬಿಟ್ಟಿದೀವಲ್ಲ ನೋಡಿ.
ಅಭಿಷೇಕ್
ಇಲ್ಲಿ ಸಾಕಾಗಿದೆ ಲೈಟಿಂಗ್.
ಮಾಡಿದ್ರಲ್ಲ ಅಲ್ಲಿ ಮೇಕಪ್ ಕುತ್ಕೊಂಡು.
ಅಣ್ಣ, ಜಸ್ಟ್ ಲೈನರ್ ಅಷ್ಟೇ ಹಾಕಿರೋದು,
Liner lipstick
makeup makeup makeup
ಅಷ್ಟೇ ನಮ್ದು ಅಷ್ಟೇ.
liner lipstick makeup.
makeup ಇಷ್ಟ ಆದ್ರೆ ಮೇಕಪ್.
ಅದಲ್ಲ ಮೇಕಪ್ ಅಂದ್ರೆ, ಮೇಕಪ್ ಅಂದ್ರೆ ಅದಲ್ವೇ ಅಲ್ಲ.
എന്നാ ഇവിടെ കുറച്ച് വെള്ളമുണ്ടേ.
ನಾವೇನ್ ಮಾಡ್ಬೇಕು ಈಗ ಇಲ್ಲಿ?
ಪರ್ಸ್ಗಳ ಕಷ್ಟ ನೋಡಿ ಪಾಪ. ನಾವು ಬೋಟಲ್ ಕೂತು ಒದ್ದೆ ಆಗಿರೋದಕ್ಕೆ ಕಷ್ಟ ಅಂತಿದೀವಿ. ಅವ್ರು ನೋಡಿ
ಕೆಳಗೆ
ಇದು ಯಾವ್ದು ಹೂವನೇ ಇಲ್ಲ, ಅಲ್ಲಿ ತಂದ್ಬಿಟ್ಟವ್ರು ನಮ್ನ.
ಕೆಳಗಿಳ್ದು
ಪದಕ್ ತಂದ್ಬಿಟ್ಬಿಟ್ರಲ್ವಾ?
ಕೈಗೂ ಸಿಗ್ತಿಲ್ಲ ಅದು.
ರೌಂಡ್ಸ್ ರೌಂಡ್ಸ್ ತೋರಿಸ್ತೀವಿ ಅಂದ್ಬಿಟ್ಟು ತಂದಿಲ್ಲೆಲ್ಲ ನಿಲ್ಸ್ಬಿಟ್ಟವ್ರೆ.
ಮೇಕಪ್ ಮಾಡಿದ್ರು ಆಯ್ತು.
ಜನ್ಮ ಆಯ್ತಾ?
ನಿಮ್ ನೋಡಕ್ ಬರ್ರಿ ಅಂತ ಹೇಳು.
ನಾವು ನೋಡಕ್ಕೆ ಅಂತ ಕರ್ಕ ಬಂದ್ರು, ತಂದ್ ನಿಲ್ಸ್ಬಿಟ್ಟವ್ರ ಇಲ್ಲಿ.
ನೋಡ್ತಾನೆ ಇದ್ದೀರಲ್ಲ, ನೋಡಿ ನೋಡಿ, ಕಣ್ ತುಂಬಾ ನೋಡಿ.
ಅಣ್ಣ, ನಾವ್ ಆ ಬೋಟಕ್ ಬರಂಗಿಲ್ವಾ?
ನಮ್ಗೆ ಓವರ್ ವೆಯ್ಟ್ ಪವರ್ ಇಲ್ಲ ಅಂತ ಉಳಿಸ್ತಿದ್ರು.
ಅಲ್ಲಣ್ಣ, ನೀವ್ ಇಳಿದ್ಮೇಲೆ
ಇಂಜಿನ್ ಅಲ್ಲಿ ಪವರ್ ಇಲ್ಲ ಅಂತಿದ್ದು.
ಓಡ್ಸಾರ ಮೇಲೆ ಪವರ್ ಇಲ್ಲ.
ನಮಗ್ ಒಂದ್ ಫೋಟೋ ಅದ್ರಲ್ಲಿ ಹೆಂಗ್ ಬರೋದು? ಏ ಅಂಕಲ್ ಬನ್ನಿ.
ಯಾರು ಒಬ್ರು ಬಾಹುಬಲಿ ಆಗ್ಬೇಕಷ್ಟೇ.
ಹೆಂಗಿತ್ತು?
ಈ ಮುಖದ ಹತ್ರ ಬಂದ್ಬಿಟ್ಟು ಕೆಮ್ತವ್ರೆ.
ಕೆಂಪು ಬಂದ್ರೆ ನುಂಗ್ಕೊಳಕಾಯ್ತದ?
ಪ್ರೀ ವೆಡ್ಡಿಂಗ್ ಅಲ್ಲೆಲ್ಲ ಅಡ್ಜಸ್ಟ್ ಮಾಡ್ಕೋಬೇಕು.
ಫ್ರೆಂಡ್ಸ್, ನಮ್ದು ಪೋಸ್ಟ್ ವೆಡ್ಡಿಂಗ್.
ಆಯ್ತು, ಪೋಸ್ಟ್ ವೆಡ್ಡಿಂಗ್ ಹೆಂಗಿತ್ತು?
ಫಸ್ಟ್ ಹೊಟ್ಟೆ ಊಟ ಇದ್ರೆ ಸಾಕು.
ಆದ್ರೂ ಎನರ್ಜಿ ಕಡಿಮೆ ಆಗಿಲ್ಲ ನಿಮ್ದು, ಚೆನ್ನಾಗಿದೆ.
ನಮ್ಮ ಯಜಮಾನ್ರ ಜೊತೆ.
ಪೋಸ್ ಹೇಳ್ಕೊಡ್ಬೇಕು ನೀವೇ. ಉದ್ದು ಕಣ, ಹಿಂಗ್ ಇಟ್ಕೊಳ್ಳಿ, ಕ್ಯಾಮ್ರಾ ಕೊಟ್ಬಿಡಿ ಅವ್ರ ಕೈಗೆ. Please please.
ಹಂಗೆ ಪೋಸ್ ಮಾಡ್ತೀರಿ ಸುಮ್ಮನೆ. ಹಾಂ, ಬಲ್ಲ, ಕೊಳಪಿಲ್ಲ ಕೊಳಪಿಲ್ಲ. ಹಂಗೆ ಎತ್ಕೊಂಡು ತಿರ್ಗಿಸಿ ಅದನ್ನ ಆ ಕಡೆ ಈ ಕಡೆ ನೋಡಿ. ಹಂಗೆ ನೀವು ಎರ್ಚಿ ಒಂದು ಕೈಲಿ. ನಾನು ಈ ಕಡೆಯಿಂದ ಎರ್ಚಿ, ಈ ಕಡೆಯಿಂದ ಎರ್ಚಿರೋ ತಾನೇ ಗೊತ್ತಾಗುತ್ತೆ. ಫೀಲ್ ಮಾಡಿ, ಆ ಕಡೆ ಈ ಕಡೆ ನೋಡಿ, ಮುಂದೆ ನೋಡಿ, ಹಂಗೆ ತಿರ್ಸಿ ಒಂದು ಕೈಲಿ ಸುಮ್ಮನೆ. ಇಲ್ಲ, ಇದು ಪುಷ್ ಇಲ್ಲ, ದಾರ ಕಟ್ಟಿಲ್ಲ. ಓಕೆ, ನಾನು ಇದೀ ಪೋಂಬ, welcome ಪೋಂಬ. ಮೂವ್ ಮಾಡಿ ಅಷ್ಟೇ.
ಫ್ಲವರ್
ಕಟ್ ಮಾಡಿದ ಹಂಗೆ.
ಆಯ್ತು, ನಾನು ಎಡಿಟ್ ಮಾಡ್ಕೊತೀನಿ, ತಲೆ ಕೆಡಿಸ್ಕೊಬೇಡಿ.
ಫೋಟೋಸ್ ಬೇಡ ಅಂತ ಅವ್ರಿಗೆ.
ಫೋಟೋ ಕಳ್ಸೋಕ್ಕಾಗಲ್ವಲ್ಲ, ನನ್ನ ಫೋನಲ್ಲೇ ತಕ್ಕೊಳ್ಳಿ, ಪರವಾಗಿಲ್ಲ.
ಫೋಟೋ
ಹೆಂಗೆ ಈಗ ಮುಂದೆ ಬರೋದು?
ಫೋಟೋ ತೆಗಿ ಬ್ರೋ ಹಂಗೆ.
ಅಣ್ಣ, ನಿಮ್ದು ಯಾವ ಊರು?
ಕೊಡ ಹುಡ್ಕುವ ನಿಮ್ ಗಂಡನ ಮೇಲೆ ಕ್ಯಾಚ್ ಮಾಡ್ತಾರ ಅವರು.
ಇದ್ರಲ್ಲ.
ಪಕ್ಕದ ಕ್ಯಾಚ್ ಮಾಡಿದ್ರೆ ನೈಟ್ ತಾನೆ ಹೇಳಿದೆ, ಹಾ ಹಿಂಗ್ ಹೋಗ್ಬೇಡಿ ಕಾರಣ.
ಅಣ್ಣ, ಈ ಕಡೆಯಿಂದ ಬನ್ನಿ, ಈ ಕಡೆ.
ಮಾತಾಡ್ಸಿ.
ಮಾತಾಡ್ಸಿ, ಮಾತಾಡ್ತಾ ಇದ್ದದು. ಬರದ ಬೇಡ.
ಹಂಗೆ ಏರ್ ಸರಿ ಮಾಡ್ಕೊಂಡು ಆ ಕಡೆ ನೋಡಿ, ಲುಕ್ ಆ ಕಡೆ, ಲುಕ್ ಆ ಕಡೆ.
ಅವ್ರು ಕ್ಯಾಂಡಿ ವಿಡಿಯೋ ಮಾಡ್ತಾರಣ.
ಆ ಕಡೆ, ಆ ಕಡೆ ನೋಡಿ, ನೋಡಿ ಹಂಗೆ.
ಗಿಂಬಲ್ ನೋಡಿ ಎಷ್ಟು ದೊಡ್ಡದು. ಏರ್ ಸರಿ ಮಾಡ್ಕೊತಾರೆ. ಹಾಗೆ ಮಾಡಿ, ಏರ್ ಸರಿ ಮಾಡ್ಕೊತಾರೆ. ಈಗ ಚೆನ್ನಾಗೈತೆ. ಈಗ ಹೂವು ನೋಡಿ.
ಚೇಟ ಕಾಣ್ತಾರೆ,
ಎತ್ತಳ ಎತ್ತಳ, ಅಯ್ಯೋ, ಚೇಟ ಕಾಣ್ತಾರೆ ಮುಂದೆ ಎಳಿತಾರೆ ಚೇಟ. ಅವ್ರು ಮಾಡಿ ಹಿಂಗಡೆ ಹಾಕೋದು ಕಾಮಿಡಿಯಾಗಿ.
ಎರ್ಚಿ ಎರ್ಚಿ.
ನಮ್ಮ ಕ್ಯಾಮ್ರಾಗೆ ಎತ್ತಿ ಆಮೇಲೆ.
ಹಂಗೆ ಒಂಚೂರು ನೀರು ಕುಡಿರಿ, ನೀರು ಸ್ವೀಟ್ ಆಗೈತೆ.
ಏ, ಅಣ್ಣ ತಕ್ಕೊಟ್ಟವ್ರೆ ನಮಗೆ. Thank you photographers from Mysuru.
Mysuru photographer.
Hi, change ಆಗೋದ್ವಿ ನಾವು ಇಲ್ಲಿಗೆ ಬಂದು.
ಈಗ ಹಿಂಗಂತಿದ್ಯಾ?
ಯಾವ ರೇಂಜ್ಗಿದೆ ಕ್ರೌಡ್.
നിന്നെ കാത്തിരിക്കുന്നേ.
ಹೆಂಗಿತ್ತು?
ആ ഇതിവരെ കഴിഞ്ഞു വന്നേ, നിന്നെ കൂട്ടി പോകാൻ വേണ്ടിട്ട് വന്നില്ലേ?
ಚೆನ್ನಾಗಿ ಬಂತ? ಅದೇ ಅಂತ ಹಾರ ಬೇರೆ ಹಾಕೊಂಡ್ ಬಂದ್ಬಿಟ್ಟಿದ್ಯಾ.
ಬಿಡು.
Thank you.
Video ಮಾಡ್ತಾರ ಪೋಸ್ಟ್ ಕೊಡ್ತಾರೆ.
Video photo ಬಂತು ಅವಾಗ್ಲೇ. ಎಲ್ಲರಿಗೂ thank you.
Thank you ಅಕ್ಕ.
Bye bye, see you in the next video.
ಹಾ,
ಏಯ್ ಏಯ್, ಒಂದ್ ನಿಮಿಷ, ಒಂದ್ ನಿಮಿಷ.
ಹೇಳಿ.
ನನ್ ಮೈದ್ನ ಮೋಹನ್ ಶರ್ಮಾ MS blogs
ನಾವಾಗಲೇ ಹೇಳಿದೀವಿ, ನಾವಾಗಲೇ ಹೇಳಿದೀವಿ.
ಅಯ್ಯೋ,
Okay
ಅದಕ್ಕೆ ಫುಲ್ ಸಪೋರ್ಟು. ನೀವು ನೋಡಿ ನಮ್ಮ ವಿಡಿಯೋಸ್.
ಫಾರ್ ಶೂರ್.
ಹೆಸ್ರೇ ಕೇಳಿಲ್ಲ, ಹೆಸ್ರೇ ಕೇಳಿಲ್ಲ. ನೀನ್ ಕೇಳ್ಕೊಂಡಿರ್ತೀಯಲ್ಲ ಎಲ್ಲ.
ನನ್ ಮೈದ್ನ ಅದೆಲ್ಲ ಹುಡುಗಿರ್ದಂದ್ರೆ ಬೇಗ
ಅವ್ವಾ, ಏನ್ ಅಜೀಬ್ ಮಾಡ್ತವ್ರೆ.
ನಮ್ಮ ಬ್ರೈಡ್ ಫೋಟೋ ಶೂಟ್ ಮುಗಿಸ್ಕೊಂಡ್ ಬಂದಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡೋರೆ.
ಬಾಯ್.
ಯಾರು ಬರೋಣ ಅಂತ ಕ್ಯಾಮ್ರಾ ಕವರ್ ಆಗ್ತಿಲ್ಲ ದೋಸೆ.
ಅಕ್ಕ ಅಲ್ಟ್ರಾ ಹಾಕೊಳ್ಳಿ.
ಆ ಅದೇನೋ ಸೆಟ್ಟಿಂಗ್ಸ್ ಎಲ್ಲ ಗೊತ್ತಿಲ್ಲ ಅಣ್ಣ.
ಗೋಡೆಗಳು ಅಕ್ಕ ಇದೆ, ನಿಂತ್ಕೋಬೇಕು.
ಕ್ಲಾಸಿಗೆ ಬರ್ತೀವಿ, ಹೇಳ್ಕೊಟ್ಬಿಡಿ.
ನಿಂತ್ಕೊಳ್ಳೋಕ ಅನ್ಸುತ್ತೆ.
ತಿನ್ನಕ ತಿನ್ನಕ ತಿನ್ನಕ. ರಿವ್ಯೂ ತರ ಏನಾದ್ರು ಮಾಡಿ. Super. Okay okay.
ನಮ್ಮೂರ್ ಮಸಾಲೆ ದೋಸೆ ತರ ಇಲ್ಲ, ಬಟ್ ಓಕೆ. ಇದೇನೋ ನೋಡೋಣ. ಪುಟ್ಟು ಇಡ್ಲಿ ಕಾಯಿ ಮೆತ್ಕೊಟ್ಟವ್ರ.
Expression says it all.
ಪರವಾಗಿಲ್ಲ, ಮಸಾಲೆ ಟೇಸ್ಟ್ not bad. Udupi hotel.
Hello,
ಪುಟ್ಟು ತಿನ್ನೋದು ಗೊತ್ತಿಲ್ಲ ನಮ್ಗೆ, ಕ್ಲೈಂಟ್ ಹೇಳ್ಕೊಡ್ತಾವ್ರೆ, ತಿನ್ನಿ.
ಒಂದು ನೆಕ್ಸ್ಟ್ ತಿಂಡಿ ತಿನ್ಕೊಂಡು
ಹೌದಾ, ಈ ತರನಾ?
ಬಸ್ ಸ್ಟ್ಯಾಂಡ್ ನೋಡ್ಕೊಂಡು
ನೆಕ್ಸ್ಟ್ ತಿಂತೀವಿ. ಹಾಕು ಇನ್ನೊಂದ್ಸಲ. ಇದ್ರ ಜೊತೆ ಹಪ್ಪಳ ಹಾಕೊಂಡು.
ಪುಟ್ಟುನ ಪುಡಿ ಮಾಡ್ಕೋಬೇಕು.
ಹಾ.
ಫುಲ್ ಡಿಟೇಲ್ ಪುಡಿ.
ಹಾ.
ಸ್ವಲ್ಪ ಹಪ್ಪಳನ ಅದ್ರ ಜೊತೆಗೆ ಹಾಕೊಂಡು ಕಾಳು ಸೇರಿಸಿ ಸಾಂಬಾರ್ ಹಾಕೋಬೇಕು.
ನೋಡಿ, ಫೇವ್ರೆಟ್ ಬಂತು. ಹಾ, ಹೌದಾ?
ಚೆನ್ನಾಗಿ ಕಿವುಚ್ಬೇಕು.
ಇದಕ್ಕೊಂಚೂರು ಹಾಕು.
ಓಕೆ.
ಬೇಕಾ?
ಹಾ.
ನೆಕ್ಸ್ಟ್ ನೆಕ್ಸ್ಟ್ ಆಂಟಿ ನಮ್ಮವ್ರ ಥರ ಅವ್ರ. ಹಿಂಗಾ ತಿನ್ನು.
ಹಾ ಹೌದು, ತಿನ್ನಕ್ ಆಗೋದಿಲ್ಲ.
ಹಾ, ತಾಳಿ.
ಅಣ್ಣ ಫೋನ್ ಡಿಕ್ಕಿಲಿ ಇಟ್ಕೊಂಡು ಲಾಕ್ ಹಾಕೊಂಡ್ ಬಂದಂತೆ. ಅವನಿಗೆ ಪೇ ಮಾಡೋದಲ್ಲ, ಡಿಕ್ಕಿಲಿ ಇಟ್ಟಿದ್ದು.
ನೋಡಿ, ತಿಂದಿರೋದೆಲ್ಲ ಹಿಂಗೆ. ಜ್ಯೂಸ್ ಕುಡಿತವ್ರೆ, ಮ್ಯಾಂಗೋ ಜ್ಯೂಸ್.
ಓಕೆ ಅಂದ್ಬಿಡ್ಲಾ?
ನಿಂದಕ್ಕ ಟೀ. ರೂಮ್ ಸ್ಥಿತಿ ಈ ಥರ ಆಗಿದೆ. ಟೈಮ್ ಎಷ್ಟು ದೀಪ?
9:45.
9:45. ಒಂದು ಲೊಕೇಶನ್ ಶೂಟ್ ಮುಗಿಸ್ಕೊಂಡು ಬಂದಿದ್ದೀವಿ. ಈಗ ಡ್ರೆಸ್ ಚೇಂಜ್ ಮಾಡಿ ಇದನ್ನೆಲ್ಲ ಪ್ಯಾಕಪ್ ಮಾಡ್ಕೊಂಡು ನಾವು ರೂಮ್ನ ಖಾಲಿ ಮಾಡಬೇಕು. ಫುಲ್ಲು ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲಿದೆ. ಕೇರಳ ಇಷ್ಟೊಂದು ಬಿಸಿಲು ಅಂತ ಗೊತ್ತಿರಲಿಲ್ಲ. ಲೈಟ್ ಸಾಕು. ಅಬ್ಬಾ, ಫ್ಯಾನು.
ನೆಕ್ಸ್ಟು ಇಲ್ಲಿಂದ ಒಂದು ಫಾಲ್ಸಲ್ಲಿ ಫೋಟೋಶೂಟ್ ನಡೆಯುತ್ತೆ. ಬನ್ನಿ, ಫಾಲ್ಸ್ಗೆ ಹೋಗ್ಬಿಟ್ಟು ಮತ್ತೆ ಸಿಗ್ತೀವಿ.